ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಮೊದಲನೆಯದಾಗಿ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅದರಲ್ಲೂ 9 ದಿನ ಕಂಪ್ಲೀಟ್ ಮಾಡಿ 10ನೇ ದಿನದ ಆಯುಧ ಪೂಜೆ ಅಥವಾ ಕಂಡೆ ಪೂಜೆ ಅಂತ ಏನು ಕರಿತೇವ್ರಿ, ಆ ದಿನದ ಶುಭಾಶಯಗಳು. ಈ ಸತಿ ದಸರಾ ಹಬ್ಬದಾಗ 11 ಪೂಜೆಗಳು ಬಂದವ್ರಿ. ಒಂದೊಂದು ವರ್ಷ ಒಂದೊಂದು ಸಾರಿ ಏನಾಕೈತ್ರಿ ಅಂದ್ರೆ ನವಮಿಯ ತಿಥಿಗಳು ಚೇಂಜ್ ಆದಾಗ ಒಂದು ಸಾರಿ 9 ಪೂಜೆಗಳು ಬರ್ತವೆ, ಇನ್ನೊಂದು ಸಾರಿ 11 ಪೂಜೆಗಳು ಬರ್ತವೆ. 10ನೇ ಪೂಜೆ ದಿನ ಏನಾಕೈತ್ರಿ, ಕಂಡೆ ಪೂಜೆ ಆಕೈತಿ. ಅದ್ರ ನೆಕ್ಸ್ಟ್ ವಿಜಯದಶಮಿನ ಆಚರಿಸ್ತೇವ್ರಿ. ಈ ಬನ್ನಿ ಗಿಡಕ್ಕೆ ಹೋಗೋದು, ಬೆಳಗ್ಗೆ ಎದ್ದು 4:30ಗೆ ಎದ್ದು ಎಲ್ಲ ಹೆಣ್ಮಕ್ಳು ಮನೆ ಕೆಲಸ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿಕೊಂಡು ಬನ್ನಿ ಗಿಡಕ್ಕೆ ಹೋಗೋದ್ರಿಂದ ಎರಡು ಕಾರಣಗಳವ್ರಿ. ಒಂದು ದೈವಿಕ ಕಾರಣ, ಇನ್ನೊಂದು ವೈಜ್ಞಾನಿಕ ಕಾರಣ. ದೈವಿಕ ಕಾರಣ ಅಂದ್ರೆ ಹೆಣ್ಮಕ್ಳಿಗೆ ಭಕ್ತಿ ಭಾವದಿಂದ ಪೂಜೆ ಮಾಡಿದ್ರೆ ಏನಾದರೂ ವರ ಸಿಗ್ತೈತಿ, ಒಳ್ಳೇದಾಕೈತಿ ಅನ್ನೋ ನಂಬಿಕೆ ರೀ. ಇನ್ನೊಂದು ವೈಜ್ಞಾನಿಕ ಕಾರಣ ಏನಂದ್ರೆ ಬೆಳಗ್ಗೆ ಅಷ್ಟು ನಮಗೆ ಸಸ್ಯಗಳಿಂದ ಸಿಗುವಂಥ ಒಳ್ಳೆ ಆಕ್ಸಿಜನ್, ಅಂದ್ರೆ ಸಸ್ಯಗಳ ಸುತ್ತಮುತ್ತಲು ತಮಗೆ ಎಷ್ಟು ಬೇಕಲ್ಲ ಅಷ್ಟು ಆಕ್ಸಿಜನ್ನ ಇಟ್ಕೊಂಡು ಉಳಿದಂಥ ಆಕ್ಸಿಜನ್ನ ನಮಗೆ ದೊರಕಿಸೋದ್ರಿಂದ ನಮ್ಮ ದೇಹಕ್ಕೆ ಭಾಳ ಉತ್ತಮವಾಗಿ ಏನಾಕೈತ್ರಿ, ಏನು ಏರ್ ಅಥವಾ ಗಾಳಿ ಸಿಗ್ತೈತಿ ಅನ್ನೋದೊಂದು ನಂಬಿಕೆ ರೀ. ಅದಕ್ಕೆ ಬೆಳಗ್ಗೆ 4:30ಗೆ ಒಳ್ಳೆ ಟೈಮು, 4:30ರಿಂದ 6 ಗಂಟೆ ಒಳಗೂ ಒಳ್ಳೆ ಟೈಮು ಬನ್ನಿ ಗಿಡಕ್ಕೆ ಹೋಗಾಕ ಅಂತ ಹೇಳ್ತಾರೆ. ಹಿಂದಿನ ಪಾಂಡವರ ಕಾಲದಿಂದಲೂ ಬನ್ನಿ ಗಿಡದ್ದು ಭಾಳ ಮಹತ್ವ ಐತಿ ದಸರಾದ್ದು. ಯಾಕಂದ್ರೆ ಅವರ ಯುದ್ಧ ಮಾಡಿದಂಥ ಶಸ್ತ್ರಾಸ್ತ್ರಗಳನ್ನೆಲ್ಲ ಬನ್ನಿ ಗಿಡದ ಬುಡಕ್ಕೆ ಮುಚ್ಚಿಟ್ಟಿರ್ತಾರೆ. ಈ ಆಯುಧ ಪೂಜೆಯಿಂದ ಹೊರಗೆ ತೆಗಿತಾರೆ ಅಥವಾ ದಸರಾ ವಿಜಯದಶಮಿ ಅಂದು ಹೊರಗೆ ತೆಗಿತಾರೆ. ಆಮೇಲೆ ಇನ್ನೊಂದು ಕಾರಣ ಏನಂದ್ರೆ ಚಾಮುಂಡಿ ತಾಯಿಯು ರಾಕ್ಷಸಾರಿ ಮಹಿಷಾಸುರನನ್ನು ಸಂಹರಿಸಿದ ನಂತರ ಅವಳು ಸಂಹರಿಸಿದಂಥ ಖಡ್ಗ ಅಥವಾ ಆಯುಧಗಳನ್ನು ಪೂಜೆ ಮಾಡೋದ್ರಿಂದ ಆಯುಧ ಪೂಜೆನೂ ಮಾಡ್ತಾರೆ. ನಮ್ಮ ಕಡೆ ಆಯುಧ ಪೂಜೆನ ನಾವೆಲ್ಲ ಎಲ್ಲ ಸಣ್ಣ ವಸ್ತುಗಳಿಂದ ಹಿಡಿದು ದೊಡ್ಡ ಮಷಿನ್ಗಳು, ಎಲೆಕ್ಟ್ರಾನಿಕ್ ಮಷಿನ್ಗಳನ್ನು ಇಟ್ಟು ಪೂಜೆ ಮಾಡ್ತೀವಿ ರೀ. ಈಗ ಸಾಯಂಕಾಲ ಪೂಜೆ ಮಾಡೋದೈತ್ರಿ. ಹಾಗಾಗಿ ಬೆಳಗ್ಗೆ ನಾಷ್ಟ ಏನು ಮಾಡ್ಕೊಂಡಿದ್ವಿ ಅಂದ್ರೆ ಆಲೂ ಪರೋಟ ಮಾಡ್ಕೊಂಡಿದ್ವಿ. ಸಿಂಪಲ್, ನಮ್ಮ ಉತ್ತರ ಕರ್ನಾಟಕದ ಕಡೆ ಆಲೂ ಪರೋಟ ಹೆಂಗೆ ಮಾಡ್ತಾರೆ ರೀ ಅಂದ್ರೆ ಈರುಳ್ಳಿನ ಹೆಚ್ಚು ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ ಆಲೂನ ಸ್ಮ್ಯಾಶ್ ಮಾಡಿರ್ತೇವಲ್ಲ ರೀ, ಆ ಸ್ಮ್ಯಾಶ್ ಮಾಡಿದಂಥ ಆಲೂಗಡ್ಡೆನ ಒಂದು ಸ್ವಲ್ಪ ನೀರು ಹಾಕ್ದಂಗೆ ಕಲಸ್ಕೊಂಡು ಏನು ಮಾಡ್ತೀವಿ ರೀ, ಚಪಾತಿ ಹಿಟ್ಟನ್ನು ಒಂದು ಸ್ವಲ್ಪ ತೆಳುವಾಗಿ ಕಲಸ್ಕೊಂಡು ಈ ರೀತಿಯಾಗಿ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಆಲೂ ಪರೋಟಾನ ಮಾಡ್ಕೊತೀವಿ. ಇದ್ರ ಜೊತೆಗೆ ಮೊಸರು ಜೊತೆಗೆ ತಿಂದರೂ ಭಾಳ ಟೇಸ್ಟ್ ಆಕೈತ್ರಿ. ಆಯುಧ ಪೂಜೆನ ಎಲ್ಲರೂ ಯಾಕೆ ಮಾಡಬೇಕು, ಹೆಂಗೆ ಮಾಡಬೇಕು ಅಂದ್ರೆ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಅಥವಾ ಆಯುಧಗಳನ್ನು ಇಟ್ಟು ಕುಂಕುಮ, ಭಂಡಾರ, ವಿಭೂತಿ, ಹೂವು, ಗಂಧ ಎಲ್ಲ ಹಚ್ಚಿ ಪೂಜೆ ಮಾಡಿ, ಆಮೇಲೆ ನಿಂಬೆಹಣ್ಣನ್ನ ದೃಷ್ಟಿ ತೆಗೆದು ಅಥವಾ ವಾಹನಗಳಿದ್ರೆ ಕುಂಬಳಕಾಯಿನ ಒಡಿತಾರೆ. ಯಾಕಂದ್ರೆ ದೃಷ್ಟಿ ತೆಗೆಯೋದು ಯಾಕಂದ್ರೆ ಯಾವುದೇ ಕೆಟ್ಟ ಅಪಘಾತ ಆಗಲಿ ಕೆಡೋದಾಗಲಿ ಆಗಬಾರ್ದು ಅಂಥೇಳಿ ದೃಷ್ಟಿ ತೆಗಿತಾರೆ ರೀ. ಆಮೇಲೆ ನಾವು ನಾಷ್ಟ ಮಾಡಿಕೊಂಡು ನಮ್ಮೂರ ಗ್ರಾಮ ದೇವತೆಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ ರೀ. ಇದು ನೋಡ್ರಿ, ಈ ಸರಿ ಕೋಣ ಅಂತ ಹೇಳ್ತೇವಲ್ರಿ, ಅದ ರೀ. ಆಮೇಲೆ ನೆಕ್ಸ್ಟ್ ಬನಶಂಕರಿ ಗುಡಿಗೆ ಹೋಗಿದ್ವಿ. ಅಲ್ಲಿಂದ ಬಂದು ನಮ್ಮ ಮನ್ಯಾಗ ಗಿಣ್ಣದ ಹಾಲಿದ್ದು ರೀ. ಗಿಣ್ಣ ಮಾಡಿದ್ರ ಆತ ಅಂಥೇಳಿ ಗಿಣ್ಣ ಪ್ರಿಪೇರ್ ಮಾಡತ್ತೀವಿ ರೀ. ಇದು ಏನು ಬಟ್ಲ ಗಿಣ್ಣ ಆದ್ಮೇಲೆ ನೆಕ್ಸ್ಟ್ ನೀರು ಗಿಣ್ಣ ಅಂತವಲ್ರಿ, ಆ ಗಿಣ್ಣ ರೀ. ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿ ಕುಕ್ಕರ್ನಾಗ ಕುದಿಯಾಕೆ ಇಟ್ಟೀವಿ ರೀ. ಆಮೇಲೆ ಸಾಯಂಕಾಲ ಆತು, ಆಯುಧ ಪೂಜೆಗೆ ಮನೆ ಎಲ್ಲ ಒರೆಸ್ಕೊಂಡು ಎಲ್ಲ ಆಯುಧಗಳನ್ನು ಸಾಲಾಗಿ ಹೊಂದಿಸ್ಕೊಂಡು ಅವಕ್ಕೆ ಕುಂಕುಮ ಭಂಡಾರ ಎಲ್ಲ ಹಚ್ಚಿ ಪೂಜೆ ಮಾಡಿದ್ವಿ ರೀ. ಭಾಳ ಚಂದ ಆತು ಆಯುಧ ಪೂಜೆ. ಎಲ್ಲ ಆಯುಧಗಳನ್ನು ನಾವು ಪೂಜೆ ಮಾಡೇವಿ ನೋಡಿ. ಈ ರೀತಿಯಾಗಿ ಊದಿನ ಕಡ್ಡಿ ಬೆಳಗಿ, ನಿಂಬೆಹಣ್ಣು ನಿವಾಳಿಸಿ, ಕರ್ಪೂರ ಹಚ್ಚಿ ಬೆಳಗಿ. ಆಮೇಲೆ ನೋಡಿರಿ, ನಮ್ಮ ಅಪ್ಪಾಜಿಗೆ ಅವ್ರ ಅಂಗಡಿಯವರು ಈ ರೀತಿಯಾಗಿ ಪಂಚೆ ಮತ್ತು ದಸರಾ ಹಬ್ಬಕ್ಕೆ ಅವರು ಅಂಗಡಿ ಪೂಜೆ ಮಾಡ್ತಾರೆ, ಹಾಗಾಗಿ ಬಟ್ಟೆ ಕೊಟ್ಟಾರ್ರಿ. ಈ ರೀತಿಯಾಗಿ ನಿಂಬೆಹಣ್ಣ ಬಾಗಿಲಿಗೂ ನಿವಾಳಿಸಿ ಅದನ್ನು ಹೆಚ್ಚಿ ಬಾಗಿಲಿಗೆ ದೃಷ್ಟಿ ತೆಗಿಬೇಕ್ರಿ. ಆಮೇಲೆ ನಾವೇನು ಗಿಣ್ಣ ಮಾಡಿದ್ವಲ್ಲ ಅದನ್ನು ಆಯುಧ ಪೂಜೆಗೆ ಎಡೆ ಹಿಡಿದ್ವಿ ರೀ. ನೋಡಿರಿ, ಈ ರೀತಿಯಾಗಿ ಗಿಣ್ಣಕ್ಕೆ ಒಂದು ಸ್ವಲ್ಪ ಚಿರೋಟಿ ರವೆ ಹಾಕಿ ಕಲಸಿ ಈ ರೀತಿ ಮಾಡೇವ್ರಿ. ಆಮೇಲೆ ನಮ್ಮ ಮಾಮಾರ ಗಾಡಿ ಇದ್ದು ರೀ, ಆಟೋ ಮತ್ತು ಬೈಕ್ ಅವನ್ನೆಲ್ಲ ಪೂಜೆ ಮಾಡಾತಿದ್ರು ರೀ. ನಮ್ಮನ್ನು ಕರೆದಿದ್ದು ಹೋಗಿದ್ವಿ, ಪೂಜೆ ಮಾಡಿಕೊಂಡು ಬಂದ್ವಿ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಸಿಂಪಲ್ಲಾಗಿ ಆಯುಧ ಪೂಜೆ ಹೆಂಗೆ ಮಾಡಿದ್ವಿ ಅನ್ನೋದನ್ನು ನೀವು ಈ ವಿಡಿಯೋದಾಗ ನೋಡಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching this video. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ವಿಡಿಯೋನ ಕೊನೆವರೆಗೂ ನೋಡಿರಿ.